ಕೊಟ್ಟಿಗೆಗೆ ಆಕಸ್ಮಿಕ ಬೆಂಕಿ, ಜಾನುವಾರುಗಳು ಸಜೀವ ದಹನ, ಅಪಾರ ಪ್ರಮಾಣದ ದವಸ ಧಾನ್ಯ ಭಸ್ಮ. ಕಲಘಟಗಿ ತಾಲೂಕಿನ ಗಳಗಿ ಹುಲಕೊಪ್ಪ ಗ್ರಾಮದಲ್ಲಿ ಕೊಟ್ಟಿಗೆಗೆ ಆಕಸ್ಮಿಕ ಬೆಂಕಿ ಬಿದ್ದಿದ್ದು, ಎರಡು ಎತ್ತು, ಎರಡು ಆಕಳು, ಎರಡು ಕರು ಸಜೀವ ದಹನವಾಗಿದೆ. ಭತ್ತ, ಹುರುಳಿ, ಸೋಯಾಬೀನ್, ಕೃಷಿ ಸಾಮಗ್ರಿ ಬೆಂಕಿಗಾಹುತಿಯಾಗಿದೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಗಳಗಿ ಹೊಳಕೊಪ್ಪದಲ್ಲಿ ಘಟನೆ ನಡೆದಿದೆ. ಗ್ರಾಮದಲ್ಲಿ ಭಾನುವಾರ ರಾತ್ರಿ ಶಿವಪ್ಪ ಗಂದಿಗವಾಡ ಹಾಗೂ ಬಸಪ್ಪ ಗಂದಿಗವಾಡ ಎಂಬುವರಿಗೆ ಸೇರಿದ ಕೊಟ್ಟಿಗೆಗೆ ಬೆಂಕಿ ಬಿದ್ದಿದೆ. ಘಟನೆಯಲ್ಲಿ ಹತ್ತು ಕ್ವಿಂಟಾಲ್ ಭತ್ತ, ಹತ್ತು ಕ್ವಿಂಟಾಲ್ ಸೋಯಾಬೀನ್, ಐದು ಕ್ವಿಂಟಾಲ್ ಹುರುಳಿ, ಇಪ್ಪತ್ತು ಪೈಪ್ ಸೇರಿದಂತೆ ಕೃಷಿ ಸಾಮಗ್ರಿಗಳು ಬೆಂಕಿಗೆ ಆಹುತಿ ಆಗಿವೆ. ತೋಟದ ಹೊಲದಲ್ಲಿ ಕೊಟ್ಟಿಗೆ ಇದ್ದ ಕಾರಣ ಅಲ್ಲಿ ಜಾನುವಾರು ಕಟ್ಟಲಾಗಿತ್ತು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಯಾರೂ ಇಲ್ಲದ ವೇಳೆ ಬೆಂಕಿ ತಗುಲಿದ್ದು, ಜಾನುವಾರುಗಳು ಸಜೀವ ದಹನವಾಗಿವೆ. ಬೆಂಕಿ ಅವಘಡ ಅನುಮಾನಾಸ್ಪದವಾಗಿದೆ. ಈ ಕುರಿತು ತನಿಖೆ ಆಗಬೇಕು, ಸಂಬಂಧಿಸಿದ ಇಲಾಖೆಯವರು ಪರಿಹಾರ ನೀಡಬೇಕು ಎಂದು ರೈತರಾದ ಶಿವಪ್ಪ ಹಾಗೂ ಬಸಪ್ಪ ಆಗ್ರಹಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಆಗಮಿಸಿ ಹೆಚ್ಚಿನ ಹಾನಿ ಆಗದಂತೆ ತಡೆದರು.
ಏ ಲೈನ್ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳಕ್ಕೆ ಹಂಗಲ್ಲ, ಹಂಗೆ ಇದಕ್ಕೆ ಮೀಟ್ರ್ ಇಲ್ಲ, ದಂಡ ಆಕೈತೆ
ಹಾಂ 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 ಬಂದ್ ಗಾಡಿ
ಏ
ಅದು. ಮತ್ತೆ
ಹಾಂ,
ಆತು, ಇಲ್ಲಿ ಕೋಳಿ ಫಾರ್ಮ್ ಮೀಟ್ರ್ ಐತಲ್ಲ.
ಕೋಳಿ ಫಾರ್ಮ್ನಾಗ ಮಣ್ಣು ಕೊಡ್ತೀರಿ ನೀವು.
ಈಗ ಮತ್ತೆ ಹೆಂಗೆ ಹೋದ್ ಈಗ?
ಕೋಳಿ ಫಾರ್ಮ್ನಾಗ ಮೀಟ್ರ್ ಐತೆ, ಅವ್ನು ಕೊಟ್ಟಟ್ ಲೈನ್ ಅವನಿಂದ ಇವ್ರಿಗೆ ಯಾಕೆ ಕೊಟ್ರಿ ನೀವು ಅಂತ ಕೇಳ್ತಾರೆ.
ಅಲ್ಲೇ ಬೋರ್ ಐತಿ, ಬೋರಿಂದ ಒಂದು ಗುಡ್ಸೆ ತೊಗೊಂಡ್ರೆ ಮನಿ.
ಹೊಲ್ಲಾಗ ರೈತರ ಬಳೆ ಅಂತೇನ ಏನ ರೈ ಮೀಟ್ರ ಪಟ್ರ ಅದ ಸಂಬಂಧ ಇಲ್ಲ.
ರೈತರ ಬಾಳೆ ಆದ್ರೆ ಮೀಟ್ರ್ ನಡೆಯೋಲ್ಲ.
ಈಗ ರೈತರ ಬಾಳೆ, ಈ ರೈತರ ಬಾಳೆ
ಹಾಂ, ಯಾವ ತೊಂಡೆ ಮೀಟ್ರ ಮೀಟ್ರ ಬಂದದಾವ ಎರಡು ಯೂನಿಟ್ಗೆ.
ಹಂಗಲ್ಲ ಮಾವ, ರೂಲ್ಸ್ ಫಾಲೋ ಮಾಡ್ಬೇಕಾಕತಿ ಅವರು.
ನೀ ಏನ್ ಮಾಡ್ತೀವಿ ಮ್ಯಾನೇಜ್ ನಮ್ಗೆ ಗೊತ್ತಿಲ್ಲ ಏನ. ಆದ್ರ ಈ ಸುಟ್ಟತ್ ಅಂತ ಹೇಳಿದ್ರ ದುನಿ ಪಣಿ ಹಾಕ್ಯಾವಂದ್ರ ಅದು ಕಬಲ್ಗೊಳುದಿಲ್ಲ, ಕೇಸ್ ಆಗುದಿಲ್ಲ. ಕಿರಣ ಕೇಸ್ ಆಗೋಲ್ಲ.
ಹ್ಞೂ.
ಎಲ್ಲಿ ಹಚ್ಚಿ ಇದ್ರಾಗ ಏನ್ ಮಾಡ್ತಿ?
ನನಗ ಅರ್ಧ ಇರಪ್ಪ ಮೊದಲು ಹಚ್ಚಿ ಕಸಕ್ಕೆ ಆ ಲೈನ್ ತೋರ್ಸ್ಬೇಕಂತ ನನಗ.
ಇದನ್ನ
ಕಟ್ಟಿ
ಅದ್ರ ಮ್ಯಾಲ ಇದನ್ನ.
ಬಿಡ್ಲೆ ಹುಲಿ ಗುಡ್ಸ್ಲಾಕತ್ತ ನಾವು ಉಳ್ಸೇವಿ.